ಸಂಸದೆ ರಮ್ಯಾಗೆ ಫೈರ್ ಸಂಘಟನೆ ಬೆಂಬಲಕ್ಕೆ ನಿಂತಿದೆ. ಫೈರ್ ಸಂಘಟನೆಯ ನಟ chetan ahimsa ನೇತೃತ್ವದ ಸಂಘಟನೆ ಅದು. ಚೇತನ್ ರಮ್ಯಾ ಬೆಂಬಲಕ್ಕೆ ನಿಂತಿದ್ದಾರೆ. Film industry for rights and equality ಅನ್ನುವಂತಹ ಸಂಘಟನೆ, ಈ ಸಂಘಟನೆ ಬೆಂಬಲವನ್ನ ಕೊಟ್ಟಿದೆ ರಮ್ಯಾ ಅವರಿಗೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಫೈರ್ ಸಂಘಟನೆ ಪತ್ರ ಬರೆದಿದೆ. ರಮ್ಯಾ ವಿರುದ್ಧ ಅಶ್ಲೀಲ ಮೆಸೇಜ್ಗಳು, ಮಹಿಳಾ ವಿರೋಧಿ ಮೆಸೇಜ್ಗಳಿಗೆ ಖಂಡನೆ ವ್ಯಕ್ತಪಡಿಸಿ ಪತ್ರ ಬರೆದಿದೆ. ದ್ವೇಷಪೂರಿತ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅವಮಾನ ಇದು ಅಂತ ಹೇಳಿದೆ. ಈ ಮೆಸೇಜ್ಗಳು ದ್ವೇಷಪೂರಿತ ಮೆಸೇಜ್ಗಳು ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅವಮಾನ ಅಂತ ಈ ಸಂಘಟನೆ ಹೇಳಿದೆ. ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಗೃಹ ಸಚಿವರನ್ನ ಒತ್ತಾಯಿಸಿದೆ.
ನಮ್ ಜೊತೆಗೆ ಚಿತ್ರನಟ ಚೇತನ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಕಳೆದ 2 ದಿನಗಳಿಂದ ಸಾಮಾಜಿಕ ಜಾಲತಾಣ ತಾವು ಅಬ್ಸರ್ವ್ ಮಾಡಿರ್ಬೋದು, ನಟಿ ರಮ್ಯಾ ವರ್ಸಸ್ ಡಿ ಬಾಸ್ ಅಭಿಮಾನಿಗಳು ಅನ್ನುವಂತ ರೀತಿಯಲ್ಲಿ ಸಿಕ್ಕಾಪಟ್ಟೆ ಜಟಾಪಟಿ ನಡೀತಾ ಇರೋದು, ಒಂದು ಕಮೆಂಟ್ ಗಳನ್ನ ಹಾಕುವಂತ ವಿಚಾರದ ತಮ್ಮ ಗಮನಕ್ಕೆ ಬಂದಿದೆಯಾ? ಬಂದಾದ್ಮೇಲೆ ತಮ್ಮ ಅಭಿಪ್ರಾಯ ಏನ್ ಸರ್?
ಹೌದು, ನಾನು ಗಮನಿಸಿದ್ದೀನಿ ಈ ವಿಚಾರ. ನಮಗೆ ಇದು ರಮ್ಯಾ ವರ್ಸಸ್ ಡಿ ಬಾಸ್ ಅಭಿಮಾನಿಗಳನ್ನಕ್ಕಿಂತ ರಮ್ಯಾ ಏನ ಅಭಿವ್ಯಕ್ತಿ ಸ್ವತಂತ್ರ ವರ್ಸಸ್ ಕೆಲವು ವ್ಯಕ್ತಿಗಳು ಡಿ ಬಾಸ್ ಅಭಿಮಾನಿಗಳಂತ ಹೇಳ್ಕೊಳ್ಳೋರು, ನಿಜವಾಗ್ಲು ದರ್ಶನ್ ಅವರು ಯಾರು ಸ್ಟಾರ್ ಆಗಿದ್ದಾರೆ ಅಂತ ಹೇಳ್ಕೊಂತವ್ರು ಅವ್ರಿಗೆ ಒಂದ್ ರೀತಿ ಕೆಟ್ಟ ಹೆಸರು ಕೊಡಕ್ಕೆ ಇವರ ಕೆಲಸಗಳು ಕಾಣ್ತಾ ಇದೆ. ನಮಗೆ ಸೋಷಿಯಲ್ ಮೀಡಿಯಾ ಬಹಳ ಪವರ್ಫುಲ್ ಇದೆ. ಈ ಡಿಜಿಟಲ್ ಮೀಡಿಯಾಗಳು ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಮ್ಮೆಲ್ಲರಲ್ಲೂ ಪವರ್ ಇದೆ. ಬಟ್ ಅದನ್ನ ಜವಾಬ್ದಾರಿಯಿಂದ ಬಳಸೋದು ಬಹಳ ಮುಖ್ಯ ಆಗುತ್ತೆ. ನಮಗೆ ಎಲ್ಲರಿಗೂ ಕೂಡ ಬೇರೆಯವರ ಅಭಿಪ್ರಾಯಗಳು, ಬೇರೆಯವ್ರ ವಿಚಾರಗಳು ಇಷ್ಟ ಆಗದೆ ಇರ್ಬೋದು. ಇವಾಗ ಕೆಲವು ಡಿ ಬಾಸಿನ ಅಥವಾ ದರ್ಶನ್ ಅವರ ಒಂದು ಇಷ್ಟಪಡೋರಿಗೆ ಎಲ್ಲ ಒಂದು ರಮ್ಯನ್ ಮಾತು ಇಷ್ಟ ಆಗದೆ ಇರ್ಬೋದು. ಖಂಡಿತ ಅದನ್ನ ನೀವು ವ್ಯಕ್ತಪಡಿಸಿ, ಅದನ್ನ ನೀವು ವಿಚಾರದಲ್ಲಿ ವ್ಯಕ್ತಪಡಿಸಿ, ಅದನ್ನ ನೀವು ಒಂದ್ ರೀತಿ ಒಂದು ಗಾಂಭೀರ್ಯ, ಒಂದು ಚಿಂತನೆ ಮುಖಾಂತರ ವ್ಯಕ್ತಪಡಿಸಿ, ಅದು ಇನ್ನೂ ಕರ್ನಾಟಕ ಜನರಿಗೆ ಒಪ್ಪಿಗೆನೂ ಆಗ್ಬೋದು. ಆದ್ರೆ ನೀವು ಯಾವಾಗ ಒಂದು ಮಹಿಳಾ ವಿರೋಧಿ ಅಶ್ಲೀಲ ಮಾತುಗಳು ಆಡ್ತೀರಾ, ಯಾವಾಗ ಒಂದು ಮನುಷ್ಯತ್ವದ ವಿರೋಧ ಮಾತಾಡ್ತೀರಾ ಅಂದಾಗ ನಿಮ್ಮಲ್ಲಿ ಸತ್ಯ ಇದ್ರೂ ಕೂಡ ಅದು ಜನರಿಗೆ ತಲುಪಲ್ಲ. ಅದು ಏನಪ್ಪ ಇವರೆಲ್ಲ ಕಿಡಿಗೇಡಿಗಳು. ಆಗ್ಲೇ ದರ್ಶನ್ ಅವರ ಹೆಸರುಗಳು ಒಂದ್ ಸ್ವಲ್ಪ ಇವಾಗ ಸಮಾಜದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಷ್ಟು ಚೆನ್ನಾಗಿಲ್ಲ ಅವರ ಹೆಸರು ಇವಾಗ ಒಂದು ವರ್ಷದಿಂದ, ಎಸ್ಪೆಷಲಿ ಎಷ್ಟೋ ವರ್ಷದಿಂದ, ಬಟ್ ಒಂದು ವರ್ಷದಿಂದ ಹೆಚ್ಚಾಗಿ. ಬಟ್ ಅದನ್ನ ನೀವು ಹೆಂಗೆ ಅದನ್ನ ಮಂಡಿಸ್ಬೇಕು ಅನ್ನೋದು ಕೂಡ ಬಹಳ ಜವಾಬ್ದಾರಿಯಿಂದ ಆಗ್ಬೇಕು. ಸೊ ಅದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮಾಡಿ. ಯಾರೇ ಹೋರಾಟ ಪವರ್ಫುಲ್ ವ್ಯಕ್ತಿಗಳ ವಿರುದ್ಧ ಹೋರಾಟ ಮಾಡಿದ್ರೆ ಅಥವಾ ವಿಚಾರ ಮಂಡಿಸಿದ್ರೆ ಅದು ಬಹಳ ವಿರೋಧ ಬರುತ್ತೆ. ಬಟ್ ಮಹಿಳೆಯರಿಗೆ ಇನ್ನೂ ಕಷ್ಟ ಆಗತ್ತೆ. ಯಾಕಂದ್ರೆ ಏನಾಗತ್ತೆ ಅಂದ್ರೆ ಬಹಳ ಒಂದು ಅಶ್ಲೀಲ ಪದಗಳು, ಬಹಳ ಒಂದು ವಲ್ಗರ್ ಪದಗಳು, ಬಹಳ ಒಂದು ಯಾವ ಒಂದು ನಿಜವಾಗ್ಲೂ ಮನೆಯಲ್ಲಿ ಒಳ್ಳೆ ಒಂದು ತಂದೆ ತಾಯಿ ಸಾಕಿರೋರು, ಒಂದೇ ಒಂದು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಇರೋರು ಅಂತ ಮಾತಾಡದೇ ಇರೋ ಮಾತುಗಳನ್ನ ಎಷ್ಟೋ ಸಲ ಬರ್ತಾ ಇದ್ದಾಗ ಅವ್ರಿಗೆ ಅದು ಇನ್ನೂ ಒಂದ್ ರೀತಿ ಮಹಿಳಾ ಹೋರಾಟಗಾರ್ತಿಯರಿಗೆ ಇನ್ನೂ ಕಷ್ಟ ಆಗತ್ತೆ.
ಅಭಿಪ್ರಾಯ ಮಂಡಿಸ್ಲಿಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಆದ್ರೆ ಆರೋಗ್ಯಯುತವಾದಂತಹ ಚರ್ಚೆ ನಡೆದ್ರೆ ಅನುಕೂಲ ಅನ್ನುವಂತ ಮಾತನ್ನ ನಟ ಚೇತನ್ ಅವರು ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಈ ಒಂದು ಟ್ರೆಂಡ್ ಇದೆಯಲ್ಲ, ಇದು ಸರಿನಾ? ಅಭಿಮಾನಿಗಳ ಹೆಸರಲ್ಲಿ ಏನೇನೋ ಮೆಸೇಜ್ ಮಾಡೋದು, ಸಿಕ್ಕ ಸಿಕ್ಕವರಿಗೆ ಮೆಸೇಜ್ ಮಾಡೋದು, ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡುವಂಥದ್ದು, ಅದನ್ನ ಈ ಸ್ಟಾರ್ಗಳು ತಂಗೇನು ಗೊತ್ತೇ ಇಲ್ಲ ಅನ್ನೋಂಗೆ ಸುಮ್ಮನಿರೋದು, ಈ ಟ್ರೆಂಡ್ ಸರಿನಾ ಇದು? ಹಿಂದೂ ಕೂಡ ನಮ್ಮ Sandalwood ನಲ್ಲಿ ದಿಗ್ಗಜರಿದ್ರು, ಅವರುಗಳು ತಮ್ಮ ಅಭಿಮಾನಿಗಳಿಗೆ ಹಿಂಗೆ ಹೇಳ್ತಾ ಇದ್ರ? ಖಂಡಿತವಾಗ್ಲೂ ಇಲ್ಲ. ಎಂಥದೊಂದು ಒಳ್ಳೆ ಪದ್ಧತಿಯನ್ನ, ಅಂದ್ರೆ ದೇವ್ರು ಅಭಿಮಾನಿ ದೇವ್ರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಕರಿತಾ ಇದ್ರು ಅವರ ಅಭಿಮಾನಿಗಳನ್ನ. ಯಾವತ್ತೂ ಕೆಟ್ಟ ಕೆಲಸ ಮಾಡುವಂತವ್ರನ್ನ ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ. ಸಂಸದ ರಮ್ಯಾಗೆ ಫೈರ್ ಸಂಘಟನೆ ಬೆಂಬಲಕ್ಕೆ ನಿಂತಿದೆ. ಫೈರ್ ಸಂಘಟನೆಯ ನಟ ಚೇತನ್ ಅಹಿಂಸಾ ನೇತೃತ್ವದ ಸಂಘಟನೆ ಅದು. ಚೇತನ್ ರಮ್ಯಾ ಬೆಂಬಲಕ್ಕೆ ನಿಂತಿದ್ದಾರೆ. Film industry for rights and equality ಅನ್ನುವಂತಹ ಸಂಘಟನೆ, ಈ ಸಂಘಟನೆ ಬೆಂಬಲವನ್ನ ಕೊಟ್ಟಿದೆ ರಮ್ಯಾ ಅವರಿಗೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ಗೆ ಫೈರ್ ಸಂಘಟನೆ ಪತ್ರ ಬರೆದಿದೆ. ರಮ್ಯಾ ವಿರುದ್ಧ ಅಶ್ಲೀಲ ಮೆಸೇಜ್ಗಳು, ಮಹಿಳಾ ವಿರೋಧಿ ಮೆಸೇಜ್ಗಳಿಗೆ ಖಂಡನೆ ವ್ಯಕ್ತಪಡಿಸಿ ಪತ್ರ ಬರೆದಿದೆ. ದ್ವೇಷಪೂರಿತ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅವಮಾನ ಇದು ಅಂತ ಹೇಳಿದೆ. ಈ ಮೆಸೇಜ್ಗಳು ದ್ವೇಷಪೂರಿತ ಮೆಸೇಜ್ಗಳು ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅವಮಾನ ಅಂತ ಈ ಸಂಘಟನೆ ಹೇಳಿದೆ. ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಗೃಹ ಸಚಿವರನ್ನ ಒತ್ತಾಯಿಸಿದೆ.
ನಮ್ ಜೊತೆಗೆ ಚಿತ್ರನಟ ಚೇತನ್ ಅವರು ಇದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸರ್, ಕಳೆದ 2 ದಿನಗಳಿಂದ ಸಾಮಾಜಿಕ ಜಾಲತಾಣ ತಾವು ಅಬ್ಸರ್ವ್ ಮಾಡಿರ್ಬೋದು, ನಟಿ ರಮ್ಯಾ ವರ್ಸಸ್ ಡಿ ಬಾಸ್ ಅಭಿಮಾನಿಗಳು ಅನ್ನುವಂತ ರೀತಿಯಲ್ಲಿ ಸಿಕ್ಕಾಪಟ್ಟೆ ಜಟಾಪಟಿ ನಡೀತಾ ಇರೋದು, ಒಂದು ಕಮೆಂಟ್ ಗಳನ್ನ ಹಾಕುವಂತ ವಿಚಾರದ ತಮ್ಮ ಗಮನಕ್ಕೆ ಬಂದಿದೆಯಾ? ಬಂದಾದ್ಮೇಲೆ ತಮ್ಮ ಅಭಿಪ್ರಾಯ ಏನ್ ಸರ್?
ಹೌದು, ನಾನು ಗಮನಿಸಿದ್ದೀನಿ ಈ ವಿಚಾರ. ನಮಗೆ ಇದು ರಮ್ಯಾ ವರ್ಸಸ್ ಡಿ ಬಾಸ್ ಅಭಿಮಾನಿಗಳನ್ನಕ್ಕಿಂತ ರಮ್ಯಾ ಏನ ಅಭಿವ್ಯಕ್ತಿ ಸ್ವತಂತ್ರ ವರ್ಸಸ್ ಕೆಲವು ವ್ಯಕ್ತಿಗಳು ಡಿ ಬಾಸ್ ಅಭಿಮಾನಿಗಳಂತ ಹೇಳ್ಕೊಳ್ಳೋರು, ನಿಜವಾಗ್ಲು ದರ್ಶನ್ ಅವರು ಯಾರು ಸ್ಟಾರ್ ಆಗಿದ್ದಾರೆ ಅಂತ ಹೇಳ್ಕೊಂತವ್ರು ಅವ್ರಿಗೆ ಒಂದ್ ರೀತಿ ಕೆಟ್ಟಸ್ರು ಕೊಡಕ್ಕೆ ಇವರ ಕೆಲಸಗಳು ಕಾಣ್ತಾ ಇದೆ. ನಮಗೆ ಸೋಷಿಯಲ್ ಮೀಡಿಯಾ ಬಹಳ ಪವರ್ಫುಲ್ ಇದೆ. ಈ ಡಿಜಿಟಲ್ ಮೀಡಿಯಾಗಳು, ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಮ್ಮೆಲ್ಲರಲ್ಲೂ ಪವರ್ ಇದೆ. ಬಟ್ ಅದನ್ನು ಜವಾಬ್ದಾರಿಯಿಂದ ಬಳಸೋದು ಬಹಳ ಮುಖ್ಯ ಆಗತ್ತೆ. ನಮಗೆ ಎಲ್ಲರಿಗೂ ಕೂಡ ಬೇರೆಯವ್ರ ಅಭಿಪ್ರಾಯಗಳು, ಬೇರೆಯವ್ರ ವಿಚಾರಗಳು ಇಷ್ಟ ಆಗದೆ ಇರ್ಬೋದು. ಇವಾಗ ಕೆಲವು ಡಿ ಬಾಸಿನ ಅಥವಾ ದರ್ಶನ್ ಅವರ ಒಂದು ಇಷ್ಟಪಡೋರಿಗೆ ಎಲ್ಲ ಒಂದು ರಮ್ಯನ್ ಮಾತು ಇಷ್ಟ ಆಗದೆ ಇರ್ಬೋದು. ಖಂಡಿತ ಅದನ್ನ ನೀವು ವ್ಯಕ್ತಪಡಿಸಿ, ಅದನ್ನ ನೀವು ವಿಚಾರದಲ್ಲಿ ವ್ಯಕ್ತಪಡಿಸಿ, ಅದನ್ನ ನೀವು ಒಂದ್ ರೀತಿ ಒಂದು ಗಾಂಭೀರ್ಯ, ಒಂದು ಚಿಂತನೆ ಮುಖಾಂತರ ವ್ಯಕ್ತಪಡಿಸಿ, ಅದು ಇನ್ನೂ ಕರ್ನಾಟಕ ಜನರಿಗೆ ಒಪ್ಪಿಗೆನೂ ಆಗ್ಬೋದು. ಆದ್ರೆ ನೀವು ಯಾವಾಗ ಒಂದು ಮಹಿಳಾ ವಿರೋಧಿ ಅಶ್ಲೀಲ ಮಾತುಗಳು ಆಡ್ತೀರಾ, ಯಾವಾಗ ಒಂದು ಮನುಷ್ಯತ್ವದ ವಿರೋಧ ಮಾತಾಡ್ತೀರಾ ಅಂದಾಗ ನಿಮ್ಮಲ್ಲಿ ಸತ್ಯ ಇದ್ರೂ ಕೂಡ ಅದು ಜನರಿಗೆ ತಲುಪಲ್ಲ. ಅದು ಏನಪ್ಪ ಇವರೆಲ್ಲ ಕಿಡಿಗೇಡಿಗಳು. ಆಗ್ಲೇ ದರ್ಶನ್ ಅವರ ಹೆಸರುಗಳು ಒಂದ್ ಸ್ವಲ್ಪ ಇವಾಗ ಸಮಾಜದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅಷ್ಟು ಚೆನ್ನಾಗಿಲ್ಲ ಅವರ ಹೆಸರು ಇವಾಗ ಒಂದು ವರ್ಷದಿಂದ, ಎಸ್ಪೆಷಲಿ ಎಷ್ಟೋ ವರ್ಷದಿಂದ, ಬಟ್ ಒಂದು ವರ್ಷದಿಂದ ಹೆಚ್ಚಾಗಿ. ಬಟ್ ಅದನ್ನ ನೀವು ಹೆಂಗೆ ಅದನ್ನ ಮಂಡಿಸ್ಬೇಕು ಅನ್ನೋದು ಕೂಡ ಬಹಳ ಜವಾಬ್ದಾರಿಯಿಂದ ಆಗ್ಬೇಕು. ಸೊ ಅದನ್ನ ನೀವು ಗಮನದಲ್ಲಿ ಇಟ್ಕೊಂಡು ಮಾಡಿ. ಯಾರೇ ಹೋರಾಟ ಪವರ್ಫುಲ್ ವ್ಯಕ್ತಿಗಳ ವಿರುದ್ಧ ಹೋರಾಟ ಮಾಡಿದ್ರೆ ಅಥವಾ ವಿಚಾರ ಮಂಡಿಸಿದ್ರೆ ಅದು ಬಹಳ ವಿರೋಧ ಬರುತ್ತೆ. ಬಟ್ ಮಹಿಳೆಯರಿಗೆ ಇನ್ನೂ ಕಷ್ಟ ಆಗತ್ತೆ. ಯಾಕಂದ್ರೆ ಏನಾಗತ್ತೆ ಅಂದ್ರೆ ಬಹಳ ಒಂದು ಅಶ್ಲೀಲ ಪದಗಳು, ಬಹಳ ಒಂದು ವಲ್ಗರ್ ಪದಗಳು, ಬಹಳ ಒಂದು ಯಾವ ಒಂದು ನಿಜವಾಗ್ಲೂ ಮನೆಯಲ್ಲಿ ಒಳ್ಳೆ ಒಂದು ತಂದೆ ತಾಯಿ ಸಾಕಿರೋರು, ಒಂದೇ ಒಂದು ಅಕ್ಕ ತಂಗಿಯರು ಅಣ್ಣ ತಮ್ಮಂದಿರು ಇರೋರು ಅಂತ ಮಾತಾಡದೇ ಇರೋ ಮಾತುಗಳನ್ನ ಎಷ್ಟೋ ಸಲ ಬರ್ತಾ ಇದ್ದಾಗ ಅವ್ರಿಗೆ ಅದು ಇನ್ನೂ ಒಂದ್ ರೀತಿ ಮಹಿಳಾ ಹೋರಾಟಗಾರ್ತಿಯರಿಗೆ ಇನ್ನೂ ಕಷ್ಟ ಆಗತ್ತೆ.
ಅಭಿಪ್ರಾಯ ಮಂಡಿಸ್ಲಿಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ, ಆದ್ರೆ ಆರೋಗ್ಯಯುತವಾದಂತಹ ಚರ್ಚೆ ನಡೆದ್ರೆ ಅನುಕೂಲ ಅನ್ನುವಂತ ಮಾತನ್ನ ನಟ ಚೇತನ್ ಅವರು ಹೇಳಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ಈ ಒಂದು ಟ್ರೆಂಡ್ ಇದೆಯಲ್ಲ, ಇದು ಸರಿನಾ? ಅಭಿಮಾನಿಗಳ ಹೆಸರಲ್ಲಿ ಏನೇನೋ ಮೆಸೇಜ್ ಮಾಡೋದು, ಸಿಕ್ಕ ಸಿಕ್ಕವರಿಗೆ ಮೆಸೇಜ್ ಮಾಡೋದು, ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡುವಂಥದ್ದು, ಅದನ್ನ ಈ ಸ್ಟಾರ್ಗಳು ತಂಗೇನು ಗೊತ್ತೇ ಇಲ್ಲ ಅನ್ನೋಂಗೆ ಸುಮ್ನಿರೋದು, ಈ ಟ್ರೆಂಡ್ ಸರಿನಾ ಇದು? ಹಿಂದೂ ಕೂಡ ನಮ್ಮ Sandalwood ನಲ್ಲಿ ದಿಗ್ಗಜರಿದ್ರು, ಅವರುಗಳು ತಮ್ಮ ಅಭಿಮಾನಿಗಳಿಗೆ ಹಿಂಗೆ ಹೇಳ್ತಾ ಇದ್ರ? ಖಂಡಿತವಾಗ್ಲೂ ಇಲ್ಲ. ಎಂಥದೊಂದು ಒಳ್ಳೆ ಪದ್ಧತಿಯನ್ನ, ಅಂದ್ರೆ ದೇವ್ರು ಅಭಿಮಾನಿ ದೇವ್ರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಕರಿತಾ ಇದ್ರು ಅವರ ಅಭಿಮಾನಿಗಳನ್ನ. ಯಾವತ್ತೂ ಕೆಟ್ಟ ಕೆಲಸ ಮಾಡುವಂತವ್ರನ್ನ ಸಪೋರ್ಟ್ ಮಾಡ್ತಾ ಇರ್ಲಿಲ್ಲ.